ವೀಕ್ಷಕರಿಗೆ ನಮಸ್ಕಾರ. ಈ ಥರ ಹುಳಿ ಹುಳಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿರೋ ಗೊಜ್ಜು ಅವಲಕ್ಕಿ ನೈವೇದ್ಯಕ್ಕೆ, ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಎಲ್ಲಾದರೂ ಹೊರಗಡೆ ತೊಗೊಂಡು ಹೋಗೋಕ್ಕೆ ಎರಡು ಥರ ಗೊಜ್ಜು ಅವಲಕ್ಕಿ ಮಾಡಿ ತೋರಿಸಿದ್ದೀನಿ ವೀಕ್ಷಕರೇ. ಮೊದಲನೇದಾಗಿ ಈ ಹಸಿ ಮೆಣಸಿನ್ಕಾಯಿ ಹಾಕಿರೋದು ಹಾಗೆ ಈ ಖಾರದ್ದು ಎರಡನ್ನೂ ನೋಡೋಣ. ಮೊದಲಿಗೆ ನಾವು ಈ ಕೆಂಪುದು ಖಾರ ಪುಡಿ ಹಾಕಿ ಮಾಡಿರೋದನ್ನು ಹುಳಿಯೆಲ್ಲ ನೆನೆಸಿ ಅದನ್ನು ನೋಡೋಣ. ಗಟ್ಟಿ ಅವಲಕ್ಕಿ 2 ಸ್ಪೂನ್ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಒಂದೊಂದು ಸ್ಪೂನು ಬೇರೆ ಬೇರೆ ನೆನೆ ಇಟ್ಟಿದ್ದೀನಿ ವೀಕ್ಷಕರೇ. ವೈಟ್ಗೊಂದು, ಆಮೇಲೆ ಈ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀವಿ ಅದಕ್ಕೆ ಬೇರೆ. ನೀವು ಆಪ್ಷನ್ ಕೊಬ್ಬರಿ ಹಸಿದಾದರೂ ತೊಗೋಬೋದು, ಒಣದಾದರೂ ತೊಗೋಬೋದು. ಮೊದಲಿಗೆ ಒಂದು ಪಾತ್ರೆಗೆ ಹುಳಿ ಹಿಂಡ್ಕೊಳ್ಳಿ. ಖಾರದ ಪುಡಿ, ಬೆಲ್ಲ, ಸಾರಿನ ಪುಡಿ, ಹಾಗೆ ಉಪ್ಪು. ನಿಮ್ಮ ಮನೇಲಿ ತಿನ್ನೋ ರುಚಿಗೆ ತಕ್ಕನಾಗಿ ನೀವು ಹಾಕ್ಕೊಳ್ಳಿ. ಅದಕ್ಕೆ ನಾವು ಮಿಕ್ಸಿ ಮಾಡ್ಕೊಂಡ್ರೆ ಅವಲಕ್ಕಿ ಹಾಕಿ ನೆನೆ ಬಿಟ್ಬಿಡಿ. ಈ ಥರ ಮಾಡೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಒಂದು ಪ್ಯಾನ್ ಇಟ್ಕೊಂಡು ಮಾಮೂಲಿ ಒಗ್ಗರಣೆ ನೀವು ಹೇಗೆ ಮಾಡ್ತೀರೋ ಹಾಗೆ ಎಲ್ಲ ಸಿಮ್ಮಲ್ಲೇ ಇಟ್ಕೊಂಡು ಎಳ್ಳು, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಹಿಂಗು, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಅಷ್ಟೊತ್ತಿಗೆ ಇದು ಏನಾಗುತ್ತೆ, ಅವಲಕ್ಕಿ ಚೆನ್ನಾಗಿ ನೆನೆಯುತ್ತೆ. ಇದು ಚೆನ್ನಾಗಿ ಬಿಸಿಗೆ ಹಾಕಿದ್ಮೇಲೆ, ಬಾಣಲಿಗೆ ಹಾಕಿದ್ಮೇಲೆ ಅರಳ್ಕೊಳ್ಳುತ್ತೆ. ಆಫ್ ಮಾಡಿಬಿಡಿ ನೀವು. ಕೊಬ್ಬರಿನೂ ಎಲ್ಲ ಅದರಲ್ಲೇ ಹಾಕಿ ಚೆನ್ನಾಗಿ ದಪ್ಪ ತಳದ ಪ್ಯಾನ್ ಆದರೆ ಚೆನ್ನಾಗಿ ಕೂಡಿ ಬರುತ್ತೆ ನೋಡಿ. ಈ ಥರ ಪುಡಿ ಪುಡಿಯಾಗಿ ಅವಲಕ್ಕಿ ಅರಳ್ಕೊಂಡ್ಮೇಲೆ ಚೆನ್ನಾಗಿ ಈ ಥರ ಸ್ಟವ್ ಮೇಲೆ ಇನ್ನೊಂದು ಸರಿ ಇಟ್ಬಿಟ್ಟು ರೆಡಿ ಮಾಡಿಕೊಂಡ್ರೆ, ಬಿಸಿ ಮಾಡಿಕೊಂಡ್ರೆ ನಮ್ಮ ಗೊಜ್ಜು ಅವಲಕ್ಕಿ ರೆಡಿ ಆಗುತ್ತೆ ವೀಕ್ಷಕರೇ. ರುಚಿಯಾಗಿ ನೈವೇದ್ಯಕ್ಕೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಎಲ್ಲಾದರೂ ಹೊರಗಡೆ ತೊಗೊಂಡು ಹೋಗೋಕ್ಕೂ ರುಚಿಯಾಗಿರುತ್ತೆ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು.